Ballari ಜೈಲಿನಲ್ಲಿರುವಂತಹ ದರ್ಶನ್ ಸದ್ಯ ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ವಿಲವಿಲ ಅಂತ ಇದ್ದಾನೆ. ಯಾಕಂದ್ರೆ ಚಾರ್ಜ್ ಶೀಟ್ ನಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನ ತಿಳ್ಕೊಂಡಿರುವಂತಹ ದಾಸನಿಗೆ ಒಂದ್ ರೀತಿ ಟೆನ್ಷನ್ ಶುರು ಆಗ್ಬಿಟ್ಟಿದೆ, ಈಗ ಬೇಲ್ ಸಿಗುತ್ತೋ ಇಲ್ವೋ ಅಂತ ಹೇಳಿ. ದರ್ಶನ್ಗೆ ಧೈರ್ಯ ತುಂಬೋದಕ್ಕೆ ಈಗ ತಾಯಿ ಮತ್ತು ಪತ್ನಿ ಮುಂದಾಗ್ತಾ ಇದ್ರೆ ಬಹುಶಃ ಇವತ್ತು ಭೇಟಿ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಭೇಟಿ ಮಾಡಬೇಕು ಅಂತ ಹೇಳಿ ಹಠ ಹಿಡಿದಿದ್ದಾರಂತೆ ದರ್ಶನ್. ದಯವಿಟ್ಟು ನನ್ನ ಪತ್ನಿಯನ್ನ ಮತ್ತೆ ತಾಯಿಯನ್ನ ಕರೆಸಿ ನಾನು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾನಂತೆ. ಸೊ ಅದರಂತೆ ದರ್ಶನ್ ಸಹೋದರ ದಿನಕರ್ ಕೂಡ ಬಹುಶಃ ಇವತ್ತು ಜೈಲಿಗೆ ಬರುವಂತಹ ಸಾಧ್ಯತೆಗಳಿವೆ. ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆ ಆಗ್ಬೋದು. ಈಗಾಗಲೇ ಜಾಮೀನು ವಿಚಾರವಾಗಿ ಪತ್ನಿ ಜೊತೆಗೆ ಚರ್ಚೆ ಮಾಡಿರುವಂತಹ ದರ್ಶನ್ ಲಾಯರ್ಗಳ ಜೊತೆಗೂ ಕೂಡ ಮಾತಾಡಿದ್ದಾರೆ. ವಿವಿಧ ದೇಗುಲಗಳ ಪ್ರಸಾದವನ್ನ ದರ್ಶನ್ಗೆ ಕೊಡುವಂತಹ ಸಾಧ್ಯತೆಗಳಿವೆ. ದರ್ಶನ್ಗೆ ತಿಂಡಿ ತಿನಿಸು, ಬಟ್ಟೆ ಅದನ್ನು ಕೂಡ ಬಹುಶಃ ತಗೊಂಡು ಬರ್ತಾರೆ. ಸಂಜೆ 4 ಗಂಟೆ ವೇಳೆಗೆ ಬಳ್ಳಾರಿ ಜೈಲಿಗೆ ಭೇಟಿ ಕೊಡುವಂತಹ ಸಾಧ್ಯತೆಗಳು ಕಂಡುಬರ್ತಾ ಇವೆ. ಸದ್ಯಕ್ಕೆ ಜೈಲಿನಲ್ಲಿರುವಂತಹ ದರ್ಶನ್, ಇನ್ನೊಂದು ಕಡೆ ಪಾಪ ಮೈಸೂರಿನಲ್ಲಿರುವಂತಹ ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ ಅವರು ಕೂಡ ಸಹಜವಾಗಿ ಬೇಸರದಲ್ಲಿದ್ದಾರೆ. ನಿನ್ನೆ ಕೂಡ ನಾವೊಂದು ಸ್ಟೋರಿಯನ್ನು ನೋಡ್ತಾ ಇದ್ವಿ, ಮೈಸೂರಿನಿಂದ ವರದಿಯಾಗಿತ್ತು. ಮೀನಾ ಅವರು ತುಂಬಾನೇ ದುಃಖ ತಪ್ತರಾಗಿದ್ದಾರೆ, ಹೊರಗಡೆ ಬರ್ತಾ ಇಲ್ಲ, ಯಾರ ಜೊತೆಗೂ ಕೂಡ ಮಾತಾಡ್ತಾ ಇಲ್ಲ, ಅವರ ರಿಲೇಟಿವ್ಸ್ ಜೊತೆಗೂ ಕೂಡ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತೇಳಿ. ಸಹಜ, ತನ್ನ ಮಗ ಈ ರೀತಿಯ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅಂತ ಹೇಳಿ ಆರೋಪದಲ್ಲಿ ಜೈಲು ಪಾಲಾಗಿದ್ದಾನೆ, ಜೈಲಿನಲ್ಲಿದ್ದಾನೆ ಅಂತ ಹೇಳಿದ್ರೆ ಸಹಜವಾಗಿ ಅವ್ರಿಗೂ ಕೂಡ ಬೇಸರ ಇತ್ತು. ಇವತ್ತು ಬಹುಶಃ ಜೈಲಿಗೆ ಬರುವಂತಹ ಸಾಧ್ಯತೆಗಳಿವೆ. ಇನ್ನು ಇವತ್ತು